Good morning friends. ಇವತ್ತು ಈಗ ನಾವು ವರ್ಬ್ ಅಥವಾ ಕ್ರಿಯಾಪದವನ್ನು ಹೇಳ್ತಾ ಇದ್ದೀನಿ. ಇಲ್ಲಿವರೆಗೂ ನಾನು 10 ಅಥವಾ 10 ಬೇರೆ ಬೇರೆ ಪ್ರಕಾರದ ಕ್ರಿಯಾಪದಗಳನ್ನು ಹೇಳಿದ್ದೀನಿ. ಅಂದರೆ ವರ್ಬಿನಲ್ಲಿ 10 different types of verb I have already told. Today I start with 11th one, ಅಂದರೆ 11ನೇದು. ಈಗ ನಾನು ಹೇಳ್ತಾ ಇದ್ದೀನಿ. ಆಲ್ರೆಡಿ ನಿನ್ನೆ ಸ್ವಲ್ಪ ಹೇಳಿದ್ದೆ, ಇವತ್ತು ಅದು ಮುಂದುವರಿಸ್ತಾ ಇದ್ದೀನಿ. ನಿನ್ನೆ ನಾನು ಇಂಟ್ರೋಗೇಟಿವ್ ವರ್ಬ್ ಅನ್ಬೋದು ಅಥವಾ ಎನ್ಕೋವೇಟಿವ್ ವರ್ಬ್ ಅನ್ಬೋದು, ಎರಡು ಕೂಡ ಒಂದೇ ಆಗುತ್ತೆ. ಇಲ್ಲಿ ಇನ್ಕೋವೇಟಿವ್ ವರ್ಬಲ್ಲಿ come, go, get, because, crow, turn, veer, run, follow ಅಂತ ಇವೆ. ಅದರಲ್ಲಿ ನಾನು ಈಗ ಕಮ್ ಅಂತ ಹೇಳ್ತಾ ಇದ್ದೀನಿ. ಕಮ್ಮು ಅಂದರೆ ಅರ್ಥ ಬಾ ಅಂತ ಆಗುತ್ತೆ. ಕಮ್ಮು ಎನ್ನುವ ವರ್ಬ್ನ ಪಾಸ್ಟ್ ಟೆನ್ಸು ಕೇಮ್ ಅಂತ ಆಗುತ್ತೆ. ಹಾಗೆ ಪಾಸ್ಟು ಪಾರ್ಟಿಸಿಪಲ್ಲು ವರ್ಬಲ್ಲಿ ಕಮ್ ಅಂತ ಆಗುತ್ತೆ. ಕಮ್ ಅಂದರೆ ಪ್ರೆಸೆಂಟ್ ಟೆನ್ಸು, ಕೇಮ್ ಅಂದರೆ ಪಾಸ್ಟ್ ಟೆನ್ಸು, ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಕಮ್ ಅಂತ ಆಗುತ್ತೆ. ಈಗ ಕಮ್ಮು ಎನ್ನುವ ವರ್ಬಿನ ಇಟ್ಕೊಂಡು ಮೂರು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಮೊದಲನೇ ಎಕ್ಸಾಂಪಲ್ಲು ನಮ್ಮ example number 1, that is my dream came true. ಅಂದರೆ ಇಲ್ಲಿ ನನ್ನ ಕನಸು ನನಸಾಯಿತು ಅಂತ ಆಗುತ್ತೆ. ಇಲ್ಲಿ ಆಗಲೇ ಹೇಳಿದ್ದೆ, ಕೇಮ್ ಅನ್ನೋದು ಪಾಸ್ಟ್ ಟೆನ್ಸ್ ಆಗುತ್ತೆ, ಅಂದರೆ ಭೂತಕಾಲ ಅಂತ ಆಗುತ್ತೆ. ಹಾಗೆ ಮುಂದುವರೆದು ಎಕ್ಸಾಂಪಲ್ ನಂಬರ್ 2 ಅಲ್ಲಿ ಹೇಳ್ತೀನಿ, she came of age, ಅಂದರೆ ಅವಳು ಯುಕ್ತ ವಯಸ್ಸಿಗೆ ಬಂದಂತಾಗುತ್ತೆ. ಮುಂದುವರೆದು ಎಕ್ಸಾಂಪಲ್ಲು ನಂಬರ್ 3 ಅಲ್ಲಿ ಹೇಳ್ತಾ ಇದ್ದೀನಿ, the nail came loose, ಅಂದರೆ ಮೊಳೆ ಸಡಿಲವಾಯಿತು ಆಗುತ್ತೆ. ಇಲ್ಲಿ NAIL ಅಂದರೆ ಮೊಳೆನ ನಾವು ಗೋಡೆಯಲ್ಲಿ ಹಾಕ್ತಿರ್ತೀವಿ, ಗೋಡೆಯಲ್ಲಿ ಹಾಕ್ತಿರ್ತೀವಿ. ಹಾಗೆ ಇದನ್ನು NAIL ಅಂದರೆ ಉಗುರು ಅಂತ ಆಗುತ್ತೆ. ಉಗುರು, ಕೈಯಲ್ಲಿ ಕಾಲಲ್ಲಿ ಉಗುರು ಇರ್ತೀವಲ್ಲ, ಕೈಯಲ್ಲಿ ಕಾಲಲ್ಲಿ ಬೆರಳುಗಳಿಗೆ ಇರುವಂಥ ಉಗುರುಗಳಿಗೆ ನೇಲ್ ಅಂತ ಹೇಳ್ಬೇಕಾಗುತ್ತೆ. ಈಗ ಹೇಳ್ತಿರೋದು ನೇಲು ಅನ್ನೋದು ಗೋಡೆಗಳಿಗೆ ಹಾಕ್ತಿರ್ತಾರೆ. ಗೋಡೆಗಳಿಗೆ ಹಾಕಬೇಕಾದ್ರೆ ಅಂದರೆ ಏನಾದರೂ ಯಾವುದಾದ್ರೂ ಚಿತ್ರಪಟವನ್ನು ತೂವು ಆಗಬೇಕಾದ್ರೆ ನಾವು ನೇಲು ಉಪಯೋಗ ಮಾಡ್ತೀವಿ. ಇಲ್ಲಿ ನೇಲು ಕೇಮು ಲೂಸ್ ಅಂದರೆ ಮೊಳೆ ಸಡಿಲವಾಗುತ್ತೆ. ಮುಂದುವರೆದು ಎಕ್ಸಾಂಪಲ್ನ ಮುಂದೆ ನೋಡೋಣ. ಈಗ ಎಕ್ಸಾಂಪಲ್ಲು ನಂಬರ್ 4 ಹೇಳ್ತಾ ಇದ್ದೀನಿ, the hinge came off ಅಂದರೆ ಕೀಲು ಬಿಟ್ಟುಕೊಂಡಿತು. ಇಲ್ಲಿ ಹಿಂಜ್ ಅಂದರೆ ಕೀಲು ಅಂತ ಆಗುತ್ತೆ, ಕೀಲು ಅಂತ ಆಗುತ್ತೆ. ಹಾಗೆ ಕೇಮ್ ಆಫ್, ಕೇಮು ಆಫು ಅಂದರೆ ಬಿಟ್ಟುಕೊಂಡಿತು ಅಂತ ಆಗುತ್ತೆ. ಮುಂದುವರೆದು fifth example, the seam came unstitched ಅಂದರೆ ಹೊಲಿಗೆ ಬಿಟ್ಟುಕೊಂಡಿದ್ದಂತಾಗುತ್ತೆ. ಇಲ್ಲಿ ಸೀಮು ಅಂದರೆ ಹೊಲಿಗೆ, ಅನ್ಸ್ಟಿಚ್ಚು ಅಂದರೆ ಬಿಟ್ಟುಕೊಂಡಿದ್ದಂತಾಗುತ್ತೆ.
ಸಾರಿ, ಅನ್ ಸ್ಟಿಚ್ ಅಂದರೆ ಹೊಲಿಗೆ ಅಂತ ಆಗುತ್ತೆ. ಸೀಮು ಅಂದರೆ ಬಿಟ್ಟುಕೊಂಡಿದ್ದಾಗುತ್ತೆ. ಮುಂದುವರೆದು ಎಕ್ಸಾಂಪಲ್ 6 ಹೇಳ್ತೇನೆ. The shoe laces have come undone ಅಂದರೆ ಶೂ ಲೇಸ್ಗಳು ಮುಚ್ಚಿ ಹೋಗುವಂತಾಗುತ್ತೆ. ನಿಮ್ಗೆ ಗೊತ್ತು, ಲೇಸಸ್ಸು ಅಂದರೆ ಶೂ ಅಥವಾ ಬೂಟುಗಳನ್ನ ಕಟ್ಟಲಿಕ್ಕೆ ಉಪಯೋಗ ಮಾಡ್ತೀವಲ್ಲ, ಅವುಗಳಿಗೆ ಲೇಸಸ್ ಅನ್ಬೇಕು, ಲೇಸಸ್ ಅನ್ಬೇಕು. ಒಂದೇ ಇದ್ದರೆ ಲೇಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ the shoe laces have come undone ಅಂದರೆ ಶೂ ಲೇಸಸ್ಗಳು ಬಿಟ್ಟು ಹೋಗುವಂತಾಗುತ್ತೆ, ಬಿಚ್ಚಿಕೊಳ್ಳುವಂತಾಗುತ್ತೆ. ಮುಂದುವರೆದು ಇಂಟ್ರೋಗೇಟಿವ್ ವರ್ಬಲ್ಲಿ ಮುಂದಿನ ವರ್ಬು ಅದುವೇ ಗೋ. ಗೋ ಅಂದರೆ ಹೋಗುವಂತಾಗುತ್ತೆ. ಅದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ನ ಮುಂದೆ ನೋಡೋಣ. ಇಲ್ಲಿ ಎಕ್ಸಾಂಪಲು ನಂಬರ್ 1ನಲ್ಲಿ ಹೇಳ್ತಾ ಇದ್ದೀನಿ. ಅದು the milk has gone sour ಅಂದರೆ ಹಾಲು ಒಡೆದು ಆಗುತ್ತೆ. ಇಲ್ಲಿ ಗೋ ಅನ್ನೋದು ಪ್ರೆಸೆಂಟ್ ಟೆನ್ಸು, ವೆಂಟ್ ಅನ್ನೋದು ಪಾಸ್ಟ್ ಆಗುತ್ತೆ. ಗೋನ್ ಅಂದರೆ ಪಾಸ್ಟ್ ಪಾರ್ಟಿಸಿಪಲ್ ವರ್ಬ್ ಆಗುತ್ತೆ. ಇಲ್ಲಿ ನಾವು ಹ್ಯಾಸು ಉಪಯೋಗ ಮಾಡಿದಾಗ verb must be past participle ಬರಬೇಕು. ಹ್ಯಾಸ್ ಇದ್ದಾಗ ವರ್ಬು ಯಾವಾಗಲೂ ಪಾಸ್ಟ್ ಪಾರ್ಟಿಸಿಪಲ್ ಬರಬೇಕು ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಗೋ ಅನ್ನೋದು ಗಾನ್ ಆಗಿದೆ, ಅಂದರೆ ಹ್ಯಾಸ್ ಬಂದಾಗ ಪಾಸ್ಟ್ ಪಾರ್ಟಿಸಿಪಲ್ ವರ್ಬು ಯೂಸ್ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಎಕ್ಸಾಂಪಲ್ 2 ಹೇಳ್ತಾ ಇದ್ದೀನಿ. The mobile went dead ಅಂದರೆ ಮೊಬೈಲು ಕೆಟ್ಟು ಹೋಯ್ತಾಗುತ್ತೆ. ಇಲ್ಲಿ ವೆಂಟ್ ಅಂದರೆ ಹೋಗಿ ಆಗಿದೆ ಅಂತ ಆಗುತ್ತೆ. ವೆಂಟ್ ಅನ್ನೋದು ಪಾಸ್ಟ್ ಅಂತ ಆಗುತ್ತೆ. ಮುಂದುವರೆದು ಎಕ್ಸಾಂಪಲ್ ನಂಬರ್ 3 ಹೇಳ್ತಾ ಇದ್ದೀನಿ. The machine went dead ಅಂದರೆ ಯಂತ್ರವು ಕೆಟ್ಟು ಹೋಯ್ತದಾಗುತ್ತೆ. ಇಲ್ಲಿ ಕೂಡ ವೆಂಟ್ ಅನ್ನೋದು ಗೋನ ಪಾಸ್ಟ್ ಅಂತ ಆಗುತ್ತೆ. ಮುಂದುವರೆದು ಫೋರ್ತ್ ಎಕ್ಸಾಂಪಲು, he went mad ಅಂದರೆ ಅವನು ಹುಚ್ಚನಾದಂತಾಗುತ್ತೆ. ಹುಚ್ಚನಾದ ಅಂತ ಹೇಳಲಿಕ್ಕೆ ವೆಂಟ್ ಮ್ಯಾಡ್ ಅನ್ಬೇಕಾಗುತ್ತೆ. ನಂತರ ಎಕ್ಸಾಂಪಲು ನಂಬರ್ 5 ಹೇಳ್ತಾ ಇದ್ದೀನಿ. He has been bald ಅಂದರೆ ಅವನು ಬೋಳು ತಲೆಯವನ ಅಂತ ಆಗುತ್ತೆ. ಅವನು ಬೋಳು ತಲೆಯವನ ಅಂತಂದರೆ ಅವನ ತಲೆಯಲ್ಲಿ ಅಂದರೆ ತಲೆಯ ಮೇಲೆ ಕೂದಲಿಲ್ಲ ಅಂದರೆ ವಯಸ್ಸಾದ ಮೇಲೆ ಅಂದರೆ 40 ಏಜ್ ಆದಮೇಲೆ ಗಂಡು ಮಕ್ಕಳಿಗೆ ಕೂದಲಿರಲ್ಲ, ಕೂದಲು ಹೋಗ್ತವೆ, ಅದು ಹೆರಿಡಿಟರಿ ಅನ್ಕೊಳ್ಳಿ. ಅದಕ್ಕೆ ನಾವು ಹೇಳಬೇಕು ಬಾಲ್ಡ್ ಅನ್ಬೇಕು. BALD bald ಅಂದರೆ ಬೋಳು ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಎಲ್ರಿಗೂ ಆಗಲ್ಲ, ತುಂಬ ಸ್ವಲ್ಪ ಜನಕ್ಕೆ ಆಗುತ್ತೆ, ಬಾಲ್ಡ್ ಆಗುತ್ತೆ, ತಲೆ ಮೇಲೆ ಕೂದಲು ಇರಲ್ಲ ಅಂತ ಹೇಳ್ತಾ ಇದ್ದೀನಿ. ನಮ್ಮ ಕನ್ನಡ ಚಿತ್ರರಂಗದ ಸುಮಾರು ನಾಯಕರು ಅಂದರೆ ಆ್ಯಕ್ಟರ್ಸ್ಗೆ ತಲೆ ಮೇಲೆ ಕೂದಲಿಲ್ಲ, ಅಂದರೆ ಅವರಿಗೆ ತಲೆ ಮೇಲೆ ಬೋಲ್ಡ್ ಆಗುತ್ತೆ, ಬಾಲ್ಡ್ ಆಗಿದೆ ಅಂತ ಹೇಳೋಕ್ಕಾಗುತ್ತೆ. ಮುಂದಿನ ಇಂಟ್ರೋಗೇಟಿವ್ ವರ್ಬು ಗೆಟ್ ಅಂತಿದೆ. ಈಗ ಗೆಟ್ಟು ಇಟ್ಕೊಂಡು ನಾವು ಕೆಲವೊಂದಿಷ್ಟು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಎಕ್ಸಾಂಪಲ್ ನಂಬರ್ 1ರಲ್ಲಿ ಹೇಳ್ತಾ ಇದ್ದೀನಿ. It is getting drying ಅಂದರೆ ಇದು ಒಣಗುತ್ತಿದೆ ಅಂತ ಆಗುತ್ತೆ.
ಬಟ್ಟೆಗಳು ಬಿಸಿಲಲ್ಲಿ ಒಣಗುತ್ತವೆ. ಆಗ ಮಾತ್ರ ಹೇಳಬೇಕು it is getting dried ಆಗುತ್ತೆ. ಡ್ರೈಯಿಂಗ್ ಅಂದರೆ ಒಣಗುವುದು ಅಂತ ಆಗುತ್ತೆ. ನಂತರ ಎಕ್ಸಾಂಪಲ್ ನಂಬರ್ 2 ಅಲ್ಲಿ it is getting wetting ಅಂದರೆ ಇದು ಹಸಿಯಾಗುತ್ತಿದೆ ಅಂತ ಆಗುತ್ತೆ. ಇಲ್ಲಿ ಕೂಡ ಬಟ್ಟೆಗಳನ್ನ ಹಸಿದ್ರೆ ಆಗ ಮಾತ್ರ ಹೇಳಬೇಕು ವೆಟ್ಟಿಂಗ್ ಅಂತ ಆಗುತ್ತೆ. ಮುಂದುವರೆದು ಎಕ್ಸಾಂಪಲ್ ನಂಬರ್ 3 ಹೇಳಿದ್ದೀನಿ, I am getting old ಅಂದರೆ ನಾನು ಮುದುಕನಾಗುತ್ತಿದ್ದೇನೆ ಅಂತ ಆಗುತ್ತೆ. ಓಲ್ಡ್ ಅಂದರೆ ಮುದುಕ ಅನ್ಬೋದು ಅಥವಾ ಮುದುಕಿ ಅನ್ಬೋದು, ಆದರೆ ಇದು ಅಲ್ಟಿಮೇಟ್ಲಿ ವಯಸ್ಸಾಗಿದೆ ಅಂತ ಹೇಳೋಕ್ಕಾಗುತ್ತೆ. ಮುಂದುವರೆದು ಎಕ್ಸಾಂಪಲ್ ನಂಬರ್ 4ಅಲ್ಲಿ ಹೇಳ್ತಾ ಇದ್ದೀವಿ, it is getting dark ಅಂದರೆ ಇದು ಕತ್ತಲಾಗುತ್ತದೆ ಅಂತ ಆಗುತ್ತೆ. Evening after 7 PM it is considered as a dark everywhere in India and in the world also. Next example number 5 ಹೇಳ್ತಾ ಇದ್ದೀನಿ, she is getting fatter ಅಂದರೆ ಅವಳು ದಪ್ಪ ಆಗುತ್ತಿದೆ ಅಂತ ಆಗುತ್ತೆ. ಫ್ಯಾಟರ್ ಅಂದರೆ ದಪ್ಪ ಆಗುವುದು ಅಂತ ಆಗುತ್ತೆ. She is getting fatter ಅಂದರೆ ಅವಳು ದಪ್ಪ ಆಗುತ್ತಿದ್ದಾಳೆ ಅಂತ ಆಗುತ್ತೆ. ಮುಂದುವರೆದು ಎಕ್ಸಾಂಪಲ್ ನಂಬರ್ 6 ಹೇಳ್ತಾ ಇದ್ದೀನಿ, it got stuck up ಅಂದರೆ ಅದು ಸಿಕ್ಕಿ ಹಾಕಿಕೊಂಡಿದ್ದಾಗುತ್ತೆ. ಯಾವುದೇ ಯಂತ್ರಗಳಲ್ಲಿ ಏನಾದರೂ ಸಿಕ್ಕಿ ಹಾಕೊಂಡ್ರೆ ಹೇಳಬೇಕು it got struck up ಅಂತ ಹೇಳೋಕ್ಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಹಾಗೆಯೇ ಮುಂದುವರೆದು ಇನ್ಇನಿಷಿಯೇಟಿವ್ ವರ್ಬಲ್ಲಿ ನೆಕ್ಸ್ಟ್ ವರ್ಬು ಮುಂದಿದೆ ಅಂತ ಹೇಳ್ತಾ ಇದ್ದೀನಿ. ಇನಿಷಿಯೇಟಿವ್ ವರ್ಬಿನ ಮುಂದಿನ ವರ್ಬು ಅದು ಬಿಕಮ್ ಅಂತ ಇದೆ. ಬಿಕಮ್ ಅನ್ನೋದು ಪ್ರೆಸೆಂಟ್ ಟೆನ್ಸು, ಬಿಕೇಮ್ ಅನ್ನೋದು ಪಾಸ್ಟ್ ಟೆನ್ಸ್ ಆಗುತ್ತೆ. ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಬಿಕಮ್ ಅಂತ ಬೇಕಾಗುತ್ತೆ. BECOME become ಆಗುತ್ತೆ. ಇದು ಪಾಸ್ಟ್ ಪಾರ್ಟಿಸಿಪಲ್ ಆಗುತ್ತೆ, ಪ್ರೆಸೆಂಟ್ ಟೆನ್ಸು ಆಗುತ್ತೆ. ಇಲ್ಲಿ ಬಿಕೇಮ್ ಅಂದರೆ ಪಾಸ್ಟ್ ಟೆನ್ಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಸಂಬಂಧಪಟ್ಟ ಎಕ್ಸಾಂಪಲ್ ಕೂಡ ಹೇಳ್ತಾ ಇದ್ದೀನಿ ಅಂದ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ನಂಬರ್ 1ರಲ್ಲಿ it became dark ಅಂದರೆ ಕತ್ತಲೆ ಆಗಿ ಹೋಯ್ತು ಅಂತಾಗುತ್ತೆ. ಇದು ಪಾಸ್ಟ್ ಟೆನ್ಸ್ ಹೇಳ್ತಾ ಇದ್ದೀನಿ. ಡಾರ್ಕು ಅಂದರೆ ಆಫ್ಟರ್ 7 PM ಅಂದರೆ ಸಾಯಂಕಾಲ 7 PMಗೆ ಹೇಳಬೇಕಾಗುತ್ತೆ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಎಕ್ಸಾಂಪಲು ನಂಬರ್ ನೋಡ್ಕೊಳ್ಳಿ. ನಂಬರ್ 2, he become ill ಅಂದರೆ ಅವನು ಅಸ್ವಸ್ಥನಾದ ಅಂತಾಗುತ್ತೆ. ಅಂದರೆ ಯಾವುದೇ ರೋಗದಿಂದ ಬಳಲುತ್ತಿದ್ದಾಗ ಹೇಳ್ಬೋದು he become ill. Next example 3, she became a doctor ಅಂದರೆ ಅವಳು ಡಾಕ್ಟರು ಆದಳು ಅಂತಾಗುತ್ತೆ. ನಂತರ example number 4, he became engineer ಅಂದರೆ ಅವನು ಅಭಿಯಂತರನಾದ ಅಂತ ಆಗುತ್ತೆ. ಇಲ್ಲಿ ಅಭಿಯಂತರ ಅಂದರೆ ಇಂಜಿನಿಯರು, ನಾನು ಕೂಡ ಇಂಜಿನಿಯರು ಕಮ್ ಅಭಿಯಂತರ ಆಗಿದ್ದೇನೆ ಅಂತ ಹೇಳ್ತಾ ಇದ್ದೀನಿ. Next example number 5, she became patient ಅಂದರೆ ಅವಳು ರೋಗಿಯಾದಳು ಅಂತಾಗುತ್ತೆ. ಮುಂದುವರೆದು ಎಕ್ಸಾಂಪಲ್ ನಂಬರ್ 6 ಹೇಳ್ತಾನೆ, it becomes summer season. It becomes summer season ಅಂದರೆ ಬೇಸಿಗೆ ಆಗುತ್ತದೆ ಅಂತ ಆಗುತ್ತೆ. ಇಲ್ಲಿ ಬಿಕಮ್ಸು ಅಂದ್ರೆ ಪ್ರೆಸೆಂಟ್ ಟೆನ್ಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. Next example, the leaves become brown in autumn ಅಂತ ಹೇಳ್ತೀನಿ. The leaves become brown in autumn ಅಂದರೆ ಎಲೆಗಳು ಶರತ್ಕಾಲದಲ್ಲಿ ಹಳದಿ ಆಗುತ್ತವೆ ಅಂತ ಆಗುತ್ತೆ. ಅಟಮನ್ ಅಂದರೆ ಬೇಸಿಗೆಕಾಲ ಆಗ್ಬೋದು ಅಥವಾ ಶರತ್ಕಾಲ ಅಂತ ಆಗುತ್ತೆ, ನೋಡ್ಕೊಳ್ಳಿ. ನಂತರ ಎಕ್ಸಾಂಪಲ್ 8ಅಲ್ಲಿ his fees became due on 15th, ಅಂದರೆ ಅವನ ಫೀಸು 15ನೇ ತಾರೀಕಿಗೆ ಸಲ್ಲಿಸಬೇಕಾಗುತ್ತೆ ಅಂತ ಆಗುತ್ತೆ. ಡ್ಯೂ ಅಂದರೆ ಲೇಟ್ ಆಗಿದೆ ಅಂತ ಆಗುತ್ತೆ. ಮುಂದುವರೆದು ನೆಕ್ಸ್ಟ್ ವರ್ಬಲ್ಲಿ ನಮ್ಮ ನೆಕ್ಸ್ಟ್ ವರ್ಬು is grow. ಗ್ರೋನ ನಾವು ನಾಳೆ ನೋಡೋಣ ಅಂತ ಹೇಳ್ತೀನಿ. ಅಂದರೆ ಬೆಳಗ್ಗೆ ಸಿಗೋಣ. ಆರು ಕೂಡ ಇಂಗ್ಲೀಷಲ್ಲಿರುವ ವರ್ಬಿನಲ್ಲಿ ನೆಕ್ಸ್ಟ್ ವರ್ಬಿನ ಮುಂದುವರೆದ ಭಾಗ ಗ್ರೋವನ್ನು ನೋಡೋಣ, ತಿಳಿಯೋಣ ಮತ್ತು ಕಲಿಯೋಣ ಅಂತ ಹೇಳ್ತಾ ಇದ್ದೀನಿ. ಆದ್ದರಿಂದ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ. ತಿಳ್ಕೊತಾರೆ. ತಿಳ್ಕೊಂಡಾದ್ಮೇಲೆ ಬಿಡುವಂತ ಹತ್ರ ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡ್ತಾ ಇರಿ ಅಂತ ಹೇಳ್ತೀನಿ. My last word, thank you very very much. Bye bye, see you soon ಅಂತ ಹೇಳಿ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ ಅಂತ ಹೇಳ್ತಾ ಬಾಯ್.